ನಮಸ್ಕಾರ ಎಲ್ರಿಗೂ. ಈ ವಿಡಿಯೋದಲ್ಲಿ ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಂದರೆ ಕರ್ನಾಟಕ ಸರ್ಕಾರದಿಂದ ಸೆಲ್ಫ್ ಎಂಪ್ಲಾಯ್ಮೆಂಟ್ ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆಯಲ್ಲಿ ಅಡಿಯಲ್ಲಿ ಎರಡು ಲಕ್ಷ ಏನು ಸಾಲ ಯೋಜನೆ ಬಿಟ್ಟಿದ್ದಾರೋ ಅದನ್ನು ಯಾವ ಥರ ಹಾಕೋದಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಸೆಲ್ಫ್ ಸೇವಾ ಸಿಂಧು ಗ್ರಾಮ ಲಾಗಿನ್ನಲ್ಲಿ ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಂತ ಸರ್ಚ್ ಮಾಡಬೇಕು. ಅದರಲ್ಲಿ ಇದೆ ನೋಡಿ, Self Employment Industry Services I S B two lakh ಅಂತ ಇದೆ. ನಾಲ್ಕನೇ ಆಪ್ಷನ್ ಅಂದರೆ ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ ಎರಡು ಲಕ್ಷಗಳು ಅಂತ ಇದೆ. ಇದೇನಿದೆ, ಎಸ್ ಸಿ ಎಸ್ ಟಿಗೆ ಇದು ಏನು ಸಬ್ ಸಬ್ಸಿಡಿ ಸ್ಕೀಮ್ ಇರುತ್ತೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಕಡೆಯಿಂದ, ಸಮಾಜ ಕಲ್ಯಾಣ ಇಲಾಖೆಯಿಂದ. ನೋಡಿ, ಕಾರ್ಪೊರೇಷನ್ ನಿಗಮಗಳು ಯಾವ್ಯಾವ ಬಿಟ್ಟಿದ್ದಾರೆ? ಎಸ್ ಸಿ ಎಸ್ ಟಿಗೆ ಬಿಟ್ಟಿದ್ದಾರೆ ಇದನ್ನು. ನಾನು ಹಾಕ್ತಾ ಇರೋದು ಕರ್ನಾಟಕ ಮಹರ್ಷಿ ವಾಲ್ಮೀಕಿ Scheduled Tribes Development Corporations Limited. ನೋಡಿ, ಸಿಂಪಲ್ ಆಗಿದೆ. ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ, Self Employment Industry Services Business two two lakh I S B rupees two lakh ಅಂತಿದೆ. ಕ್ಲಿಕ್ ಮಾಡಿದ್ಮೇಲೆ financial year two thousand twenty five six. ನೋಡಿ, ಆಧಾರ್ ಅಥೆಂಟಿಕೇಷನ್ ಕೊಡಬೇಕು, ಆಧಾರ್ ಸಂಖ್ಯೆ ಹಾಕಬೇಕು. ಆಧಾರ್ ನಂಬರ್ ಹಾಕ್ಬೇಕಂದ್ರೆ, ಸಂಖ್ಯೆ ಅಂದರೆ ಆಧಾರ್ ನಂಬರ್ ಹಾಕಿ ಟರ್ಮ್ಸ್ ಕಂಡೀಷನ್ ಮೇಲೆ ಕ್ಲಿಕ್ ಮಾಡಿ ಒ ಟಿ ಪಿ ಅಂತ ಕೊಟ್ಟು ಗೆಟ್ ಒ ಟಿ ಪಿ ಅಂತ ಕೊಡಬೇಕು. ಒ ಟಿ ಪಿ ಪಡೆಯಿರಿ, get O T P, generate O T P ಅಂತ ಕೊಟ್ಟ ಮೇಲೆ ಆರು ಡಿಜಿಟ್ ಒ ಟಿ ಪಿ ಬರುತ್ತೆ. ಬಂದಿರೋ ಆರು ಡಿಜಿಟ್ ಒ ಟಿ ಪಿಯನ್ನು ಹಾಕಿ ಸಬ್ಮಿಟ್ ಕೊಡಬೇಕು. ನೋಡಿ, ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆಯ ಎರಡು ಲಕ್ಷದ ಸ್ಕೀಮ್ ಇದು. ಅಂದರೆ ಇದು ಕರ್ನಾಟಕ ಮಹರ್ಷಿ ವಾಲ್ಮೀಕಿ ನಿಗಮ ಮತ್ತು ಎಲ್ಲ ಎಸ್ ಸಿದು ಬಿಟ್ಟಿದ್ದಾರೆ. ತಾಂಡ, ಬೋವಿ ಎಲ್ಲ ನಿಗಮಗಳಿಗಿದೆ. ಅದು ಯಾವ ನಿಗಮ ಅಂತ ನೀವು ಸೆಲೆಕ್ಟ್ ಮಾಡಿಕೊಂಡು ಆಮೇಲೆ ಗೆಟ್ ಡಿ ಆಧಾರ್ ಡೀಟೇಲ್ಸ್ ಅಂತ ಕೊಟ್ಟ ಮೇಲೆ, ನೀವು authentication O T P submit ಮಾಡಿದ್ಮೇಲೆ ಗೆಟ್ ಡಿ ಆಧಾರ್ ಡೀಟೇಲ್ಸ್ ಅಂತ ಕೊಟ್ಟ ಮೇಲೆ ಅವ್ರ ಹೆಸರು, ಏಜು, ರೇಷನ್ ಕಾರ್ಡ್ ನಂಬರು, ಕನ್ನಡದಲ್ಲಿ ಹೆಸರು, ಇಂಗ್ಲೀಷಲ್ಲಿ ಹೆಸರು, ಅವರು ಯಾವ ನಿವಾಸದವರು, ಕರ್ನಾಟಕನ ಯಾವುದಿದೆ ಅಂತ ತೊಂದ್ಬಿಡುತ್ತೆ. ಅವ್ರ ಮೊಬೈಲ್ ನಂಬರ್ ಹಾಕಿ, ಹಾಕಿದ ಮೇಲೆ ಒಳಗೆ ಹೊರಗಡೆ ಒಂದು ಕ್ಲಿಕ್ ಮಾಡ್ಕೊಳ್ಳಿ. ಒಂದು ಸೇವಾ ಸಿಂಧು ಒ ಟಿ ಪಿ ಬರುತ್ತೆ. ಸೇವಾ ಸಿಂಧು ಒ ಟಿ ಪಿನ ಹಾಕಬೇಕು. ಸಿಕ್ಸ್ ಡಿಜಿಟ್ ಸೇವಾ ಸಿಂಧು ಒ ಟಿ ಪಿ ಬರುತ್ತೆ. ಅದನ್ನು ಹಾಕಿ ವ್ಯಾಲಿಡೇಟ್ ಅಂತ ಕೊಡ್ಬೋದು. ವೆರಿಫೈಡ್ ಅಂತ ಬಂದರೆ ಓಕೆ ಅಂತ ಕೊಟ್ಟು ಆಮೇಲೆ ಆ್ಯನ್ಯುವಲ್ ಇಂಕ್ ಇನ್ಕಮ್ ನೋಡಿ ಇಲ್ಲಿ ಇದೆ. ರೂರಲ್ ಅಂದರೆ ಗ್ರಾಮೀಣ ಮ ಜನರಿಗೆ ಒಂದೂವರೆ ಲಕ್ಷಕ್ಕಿಂತ ಹೆಚ್ಚಿಗೆ ಇರಬಾರ್ದು. ಮತ್ತು ಸಿಟಿ ಅವರಿಗೆ, ನಗರ ಪ್ರದೇಶಗಳು ಎರಡು ಲಕ್ಷಕ್ಕಿಂತ ಹೆಚ್ಚಿಗೆ ಇರಬಾರ್ದು ಅಂತ ಇದೆ. ನೋಡಿ, ಅಲ್ಲಿವರೆಗೆ ನಡೀತಿದೆ. ನೋಡಿ, ತಂದೆ ಹೆಸರು, ಅಥವಾ ಫಾದರ್ ಆರ್ ಸ್ಪೌಸ್, ತಂದೆ ಅಥವಾ ಸಂಗಾತಿ ಹೆಸರು, ಅಂದರೆ ಹೆಂಡತಿ ಹೆಸರು, ತಂದೆ ಹೆಸರು ಯಾವುದಾದ್ರೂ ಹಾಕ್ಬೋದು. ನೋಡು, are you disabled, ನೀವು ದಿವ್ಯಾಂಗರೇ? ಹ್ಯಾಂಡಿಕ್ಯಾಪ್ಟ್ ಇದ್ದರೆ ಎಸ್ ಅಂತ ಹಾಕಿ. U D I D number ಇರುತ್ತೆ, ಅದು ಹಾಕ್ಬೇಕು. ಇವರು ಹ್ಯಾಂಡಿಕ್ಯಾಪ್ಟ್ ಇಲ್ಲ ಅಂದರೆ ಅಂಗವಿಕಲರು ಇಲ್ಲ, ಅದಕ್ಕೆ ನೋ ಅಂತ ಕೊಡ್ತಾಯಿದ್ದೀವಿ. ನೋಡಿ, ಕ್ಯಾಸ್ಟ್ ಸರ್ಟಿಫಿಕೇಟ್ ನಂಬರ್, ಜಾತಿ ಪ್ರಮಾಣ ಪತ್ರ. ನೋಡಿ, ಕ್ಯಾಸ್ಟ್ ಸರ್ಟಿಫಿಕೇಟ್ ನಂಬರ್ ಹಾಕಿ ಹೊರಗಡೆ ಒಂದು ಕಡೆ ಕ್ಲಿಕ್ ಮಾಡಿ, ಅದು ಡೀಟೇಲ್ಸ್ ತೊಗೊಂಬಿಡುತ್ತೆ. ಯಾವ ಕ್ಯಾಸ್ಟು, ಏನು ಜಾತಿ ವರ್ಗ ಯಾವುದು, ಕ್ಯಾಸ್ಟ್ ಪ್ರಮಾಣ ಪತ್ರ, ಅರ್ಜಿದಾರ ಹೆಸರು ಏನಿದೆ ಎಲ್ಲ ತೊಗೊಳುತ್ತೆ. ಮತ್ತು ಯಾವ ಡಿಪಾರ್ಟ್ಮೆಂಟ್, ಕಂದಾಯ ಇಲಾಖೆಯವ್ರು ಕೊಟ್ಟಿದ್ದಾರೆ ಅಂತ ರೆವೆನ್ಯೂ ಡಿಪಾರ್ಟ್ಮೆಂಟ್ ಅಂತ ಬರುತ್ತೆ. ಇನ್ಕಮ್ ಸರ್ಟಿಫಿಕೇಟ್ ಹಾಕಿ ಕೂಡ ಹೊರಗಡೆ ಕ್ಲಿಕ್ ಮಾಡಿದರೆ ಅವ್ರ ಹೆಸರು, ಅವ್ರ ಇನ್ಕಮ್ ಎಷ್ಟಿದೆ ಇನ್ಕಮ್ ಸರ್ಟಿಫಿಕೇಟಲ್ಲಿ ಎಲ್ಲ ಡೀಟೇಲ್ಸ್ ತೊಗೊಂಡ್ಬಿಡುತ್ತೆ. ಸಿಂಪಲ್ ಆಗಿದೆ. ನೋಡಿ, ಹಾಕಿದ್ದೀವಿ ನಾವು. ಹಾಕಿದ ಮೇಲೆ ನೋಡಿ ಎಲ್ಲ ತೊಗೊಂಡಿದೆ. ನೋಡಿ, ಪರ್ಪೋಸ್ ಆಫ್ ಲೋನ್, ಸಾಲದ ಉದ್ದೇಶದಕ್ಕೆ ನೀವು ಒಂದು ಕೊಟೇಶನ್ ತಗೋಬೇಕು. ಇದಕ್ಕೆ ಸಾಲದ ವಿವರಗಳು ಅಂತ, ಸಾಲದ ಉದ್ದೇಶದ ವಿವರಗಳು ಅಂತ ಒಂದು ಕೊಟೇಶನ್ ಮಾಡಿಸ್ಕೊಂಡು ಅದನ್ನು ತೊಗೊಂಬಂದಿರ್ಬೇಕು. ಇವರು ಸ್ಟೇಷ್ನರಿ ಶಾಪು ಯಾವುದು ಏನಿದೆ, ಅವರು ತಮ್ಮದು ಏನು ಬೇಕು ಅದನ್ನು ಹಾಕ್ಬೋದು. ನೆಕ್ಸ್ಟ್ ಏನಿದೆ, ಜಿಲ್ಲೆ, ಅಸೆಂಬ್ಲಿ ಕಾನ್ಸ್ಟಿಟ್ಯೂಷನ್, ವಿಧಾನಸಭಾ ಕ್ಷೇತ್ರ, ತಾಲೂಕು ಯಾವುದು, ಹೋಬಳಿ ಯಾವುದು, ವಿಲೇಜ್ ಯಾವುದು, ಅರ್ಜಿದಾರರ ವಿಳಾಸ ಆ್ಯಸ್ ಪರ್ ಆಧಾರ್ ಕಾರ್ಡ್ ಪ್ರಕಾರನೇ ಹಾಕಬೇಕು. ಪಿನ್ ಕೋಡ್ ಹಾಕಬೇಕು. ಪಿನ್ ಕೋಡ್ ಹಾಕಿ ಟರ್ಮ್ಸ್ ಡಿಕ್ಲರೇಷನ್ ಘೋಷಣೆ ಟರ್ಮ್ಸಲ್ಲಿ ಕ್ಲಿಕ್ ಮಾಡಿ ಕ್ಯಾಪ್ಚಾ ಹಾಕಿ ಸಬ್ಮಿಟ್ ಕೊಡಬೇಕು. ನೋಡಿ, ಹೇಳಿದಾಗೆ ಜಿಲ್ಲೆ, ತಾಲೂಕು, ಹೋಬಳಿ, ವಿಲೇಜ್ ಅಂದರೆ ಗ್ರಾಮ, ಅಪ್ಲಿಕೆಂಟ್ ಅಡ್ರೆಸ್ಸು, ಪಿನ್ ಕೋಡ್ ಹಾಕಬೇಕು. ಸಿಂಪಲ್ ಹಾಕಿದ್ದೀವಿ. ನೆಕ್ಸ್ಟ್ ಏನಿದೆ, ಕ್ಯಾಪ್ಚಾ ಹಾಕಿ ಸಬ್ಮಿಟ್ ಕೊಡ್ತಾಯಿದ್ದೀವಿ. ಸಬ್ಮಿಟ್ ಕೊಟ್ಟ ಮೇಲೆ ಈ ಥರ ಪೇಜ್ ಓಪನ್ ಆಗುತ್ತೆ. ಪೇಜ್ ಓಪನ್ ಆದಮೇಲೆ ನೋಡಿ, ಈ ಥರ ಪೇಜ್ ಅಂದ್ರೆ ಅದು ಕನ್ಫರ್ಮ್ ಮಾಡ್ಕೊಳ್ಳಿ. ಮತ್ತೇನಾದರೂ ಎಡಿಟ್ ಮಾಡೋದಿದೆಯಾ ಹೇಗೆ ಅಂತ ಮಾಡ್ಕೋಬೋದು. ನೋಡಿ, ಆಮೇಲೆ ಅಟ್ಯಾಚ್ ಅನೆಕ್ಸರ್ ಮೇಲೆ ಕ್ಲಿಕ್ ಮಾಡಿ. ಅಟ್ಯಾಚ್ ಅನೆಕ್ಸರ್ ಅಂದರೆ ಡಾಕ್ಯುಮೆಂಟ್ಸ್ ಏನು ಬೇಕು. ಇಷ್ಟೊತ್ತು ಅರ್ಜಿ ಫಿಲ್ ಮಾಡಿದ್ವಿ, ನೆಕ್ಸ್ಟು ಡಾಕ್ಯುಮೆಂಟ್ ಸ್ಟೆಪ್ ಇದು. ಅಟ್ಯಾಚ್ ಅನೆಕ್ಸರ್ ಆದಮೇಲೆ ನೋಡಿ, ನಾವು ಸೆಲ್ಫ್ ಎಂಪ್ಲಾಯ್ಮೆಂಟಿಗೆ ಏನು ಏನೇನು ಡೀಟೇಲ್ಸ್ ತುಂಬಿದ್ದೀವೋ, ಯಾವ ಕಾರ್ಪೊರೇಷನ್ನು ಎಲ್ಲ ಚೆಕ್ ಮಾಡಿಕೊಂಡು ಅಟ್ಯಾಚ್ ಅನೆಕ್ಸರ್ ಕೊಟ್ಟು ಇಲ್ಲಿ ಬೇಕಾಗಿರೋದು applicant photo, Aadhaar linked passbook front page with photo. Photo ಇರುತ್ತೆ ಬ್ಯಾಂಕ್ ಪಾಸ್ಬುಕ್. ನೋಡಿ, ಫೋಟೋ ಇಮೇಜ್ ಹಾಕಬೇಕು ಕ್ಯಾಂಡಿಡೇಟದು. ಆಧಾರ್ ಲಿಂಕ್ಡ್ ಪಾಸ್ಬುಕ್ ಹಾಕಬೇಕು, ಅದು ಫ್ರಂಟ್ ಪೇಜು, ಅದರಲ್ಲಿ ಫೋಟೋ ಇರುತ್ತೆ, ಅಂದರೆ ಬ್ಯಾಂಕ್ನವ್ರು ಸೈನ್ ಮಾಡಿರೋ ಫೋಟೋ ಪಾಸ್ಬುಕ್ ಇರುತ್ತೆ. ಆಮೇಲೆ ration card, project details. Project details ಬಗ್ಗೆ ನಾನಂತೂ ಹೇಳಿದ್ದೀನಿ. ಕೊಟೇಶನ್, ಸಾಲದ ಉದ್ದೇಶದ ಬಗ್ಗೆ ಒಂದು ಕೊಟೇಶನ್ ಕೊಡ್ತಾರೆ.
ಅದನ್ನು ಹಾಕಬೇಕು. ಅಂದರೆ ನಾವು ಸಾಲ ಇದಕ್ಕೆ ತೊಗೊತಿದ್ವಿ, ಎಷ್ಟು ಬೇಕಾಗುತ್ತೆ, ಎದಕ್ಕೆ ಎಷ್ಟು ಖರ್ಚಾಗುತ್ತೆ, ನೀವೇನಾದರೂ ಒಂದು ಕೆಲಸಗಾರ ಇಟ್ಟಂದರೆ ಅವ್ರಿಗೆ ಇಷ್ಟು ಖರ್ಚಾಗುತ್ತೆ, ಎಲ್ಲ ಅದೊಂದು ಕೊಟೇಶನ್ ಮಾಡಿಸ್ಕೊಂಡು ಬಂದು ಅಪ್ಲೋಡ್ ಮಾಡಬೇಕು. ನೋಡಿ, ಅಪ್ಲೋಡ್ ನಾವು ಆಲ್ರೆಡಿ ಮಾಡಿಸಿದ್ದೀವಿ, ಅಪ್ಲೋಡ್ ಮಾಡ್ತಾಯಿದ್ದೀವಿ. ಸೇವ್ ಎನೆಕ್ಸರ್ ನೋಡಿ, photo, front passbook, ration card, project details. ಆದಮೇಲೆ ಏನಾದರೂ ನೀವು ಅನೇಜ ಅನೆಕ್ಸರ್ ಲಿಸ್ಟ್ ಅಂತಿದೆ, ಅದರಲ್ಲಿ ಬೇಕಾದ್ರೆ ಡೌಟ್ ಇದೆ ಚೆಕ್ ಮಾಡ್ಬೋದು. Next pay make payment, payment ಮಾಡೋದು. ಇದೇನಿದೆ ಬಿ ಎಲ್ ಎಸ್ ವಾಲೆಟಿಂದ ಒಂದು ತರ್ಟಿ ರುಪೀಸ್ ಕಟ್ಟಾಗುತ್ತೆ. ಮೇಕ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, Udyama sheelata ಅಭಿವೃದ್ಧಿ ಯೋಜನೆ, self employment industry services business. ನೋಡಿ, ಪೇಮೆಂಟ್ ಬಗ್ಗೆ ಅಂತೂ ನಾನು ಸಾಕಾಗಷ್ಟು ಬಾರಿ ಪೇಮೆಂಟ್ ಮಾಡಿ ತೋರಿಸಿದ್ದೀನಿ, ಈಗ ನಾನು ಮಾಡೋದಿಲ್ಲ. ಏನಿದೆ ಲಾಗಿನ್ ಮಾಡಿಕೊಂಡು ಬಿ ಎಲ್ ಎಸ್ ವಾಲೆಟ್ ನೀವು ಲಾಗಿನ್ ಮಾಡಿಕೊಂಡು ಆಮೇಲೆ ಪೇಮೆಂಟ್ ಮಾಡಿ, ಅದು ಅವರಿಗೆ ಬರುತ್ತೆ. ಆ ರಿಸಿಪ್ಟ್ ಬಂದಿರೋ ಅಕ್ನಾಲಜ್ಮೆಂಟ್ ಸ್ಲಿಪ್ನ ಅವರಿಗೆ ಯಾರು ಹಾಕೋಕ್ಕೆ ಬಂದಿದ್ದಾರೋ ಅವರಿಗೆ ಕೊಟ್ಟು ಕಳಿಸ್ಬೇಕು. ಕಳಿಸಿದ ಮೇಲೆ ಯಾವ ನಿಗಮಕ್ಕೆ ಹಾಕಿದ್ದಾರೋ ಆ ನಿಗಮದಲ್ಲಿ ಹೋಗಿ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಬೇಕು. ಇಷ್ಟೇ ಇದೆ. Thanks for watching. ಎಲ್ಲರಿಗೂ ವಿಡಿಯೋನ ಶೇರ್ ಮಾಡಿ. Thank you so much.